ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಈ ವಿಡಿಯೋವನ್ನು ನಮ್ಮ ವಾರಾಹಿ ಅಮ್ಮನಿಗೆ ನಮಸ್ಕರಿಸುತ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇಂದಿನ ವಿಡಿಯೋದಲ್ಲಿ ನಾವು ನೋಡಲಿರುವುದು ಏನೆಂದರೆ, ನಾಳೆ ಭಾನುವಾರ ನಮಗೆ ಪಂಚಮಿ ತಿಥಿ ಇದೆ. ಈ ಬಾರಿ ನಾವು ಎರಡು ದಿನಗಳವರೆಗೆ ಪಂಚಮಿ ತಿಥಿ ಮಾಡಬಹುದು. ಅಂದರೆ ಇಪ್ಪತ್ತೊಂಬತ್ತನೇ ತಾರೀಕಿನ ಮಧ್ಯಾಹ್ನದಿಂದ ಮೂವತ್ತನೇ ತಾರೀಕಿನ ಮಧ್ಯಾಹ್ನದವರೆಗೆ ನಮಗೆ ಪಂಚಮಿ ತಿಥಿ ಇದೆ. ಆದ್ದರಿಂದ ನಾವು ಇಪ್ಪತ್ತೊಂಬತ್ತನೇ ತಾರೀಕಿನ ಮ ರಾತ್ರಿ ಪೂಜೆ ಮಾಡಬಹುದು ಮತ್ತು ಅದೇ ರೀತಿ ನಾವು ಮೂವತ್ತನೇ ತಾರೀಕಿನ ಬೆಳಿಗ್ಗೆ ಪೂಜೆ ಮಾಡಬಹುದು. ಅಂದರೆ ಸಾಧ್ಯವಾದಾಗಲೆಲ್ಲ ಎರಡು ದಿನಗಳವರೆಗೆ ಮಾಡಬಹುದು. ಈ ಪಂಚಮಿ ಬಹಳ ವಿಶೇಷ. ತಿಂಗಳಿಗೆ ಎರಡು ಬಾರಿ ಬರುವ ಪಂಚಮಿ ಎಂದು ನಾವು ದೇವಿಯನ್ನು ಚೆನ್ನಾಗಿ ಪೂಜಿಸುವುದು ಸಾಮಾನ್ಯವಾದ ಕಾರಣ. ಮತ್ತು ಈ ಆಷಾಢ ನವರಾತ್ರಿಯಲ್ಲಿ, ಅಂದರೆ ವಾರಾಹಿ ಅಮ್ಮನವರ ನವರಾತ್ರಿಯಲ್ಲಿ ಸಂಜೆ ಬರುವ ಪಂಚಮಿ ಇನ್ನಷ್ಟು ವಿಶೇಷ. ಅದು ಎಷ್ಟು ವಿಶೇಷ ಅಂತಂದರೆ ನೀವೇ ನೋಡಿ. ಈ ಗುಪ್ತ ನವರಾತ್ರಿಯ ಈ ಪಂಚಮಿಯ ದಿನದಂದು ನೀವು ಮಾಡಬೇಕಾದ ಐದು ಪ್ರಮುಖ ವಿಷಯಗಳನ್ನು ನಾನು ನಿಮಗೆ ಹೇಳ್ತೇನೆ. ಇವುಗಳಲ್ಲಿ ಯಾವುದನ್ನಾದರೂ ನೀವು ಮಾಡಿದರೆ ನಿಮಗೆ ತುಂಬ ಒಳ್ಳೆಯ ಫಲಿತಾಂಶ ಸಿಗುತ್ತೆ ಮತ್ತು ನೀವು ದೇವಿಯ ಆಶೀರ್ವಾದವನ್ನು ಪಡಿತೀರಾ. ಅದೇ ರೀತಿ ನೀವು ಐದು ಇದು ಮಾಡಲು ಸಾಧ್ಯ ಆಗದಿದ್ದರೆ ನೀವು ಐದು ಇನ್ನು ಆ ಐದು ವಿಷಯಗಳು ಯಾವ್ಯಾವು ಅಂತಂದರೆ, ಅವುಗಳನ್ನು ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು, ಅವುಗಳಿಗೆ ಸಮಯದ ಮಿತಿ ಏನೇನು, ಅವುಗಳಿಗೆ ಅಗತ್ಯವಿರುವ ವಸ್ತುಗಳು ಯಾವ್ಯಾವು ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಹಂಚಿಕೊಳ್ಳಲಿದ್ದೇನೆ. ವಿಡಿಯೋಗೆ ಹೋಗುವ ಮೊದಲು ಯಾರಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಈ ಗುಪ್ತ ನವರಾತ್ರಿ ತುಂಬ ತುಂಬ ತುಂಬಾ ಶಕ್ತಿಶಾಲಿಯಾದಂಥ ನವರಾತ್ರಿ. ಈ ಗುಪ್ತ ನವರಾತ್ರಿಯಲ್ಲಿ ನೀವು ಸಂಕಲ್ಪ ಮಾಡಿ ದೇವಿಗೆ ಹಾರೈಸಿದರೆ ಸಾಕು, ಖಂಡಿತವಾಗಿಯೂ ಈ ಪಂಚಮಿ ದಿನದಂದು ನೀವು ಮಾಡಬೇಕಾದ ಕೆಲಸಗಳನ್ನು ಒಳಗೊಂಡಂತೆ ನೀವು ಏನು ಬಯಸ್ತೀರೋ ಅದು ಈಡೇರುತ್ತೆ. ಈ ಪ್ರಮುಖ ಪರಿಹಾರಗಳನ್ನು ನೀವು ಮಾಡಿದರೆ ನಿಮಗೆ ದೇವಿಯ ಆಶೀರ್ವಾದ ಸಂಪೂರ್ಣವಾಗಿ ಸಿಗುವುದರಲ್ಲಿ ಸಂದೇಹನೇ ಇಲ್ಲ. ಮೊದಲನೆಯದಾಗಿ, ನಾಳೆ ಭಾನುವಾರ ಮಧ್ಯಾಹ್ನ ಒಂದೂವರೆ ಗಂಟೆಗೆ ನಮಗೆ ಪಂಚಮಿ ತಿಥಿ ಪ್ರಾರಂಭವಾಗುತ್ತೆ. ಆದ್ದರಿಂದ ನಾವು ಭಾನುವಾರ ರಾತ್ರಿ ವಾರಾಹಿ ಅಮ್ಮನ ಪೂಜೆಯನ್ನು ಸರಿಯಾಗಿ ಮಾಡಬಹುದು. ಒಂಬತ್ತು ದಿನಗಳ ಕಾಲ ನಾವು ವಾರಾಹಿ ನವರಾತ್ರಿಯನ್ನು ಮಾಡಲು ಸಾಧ್ಯ ಇಲ್ಲ ಅಂತ ಭಾವಿಸುವವರು ಸಹ ಈ ಒಂದು ಪಂಚಮಿ ದಿನದಂದು ಮಾಡಿದರೆ ಎಲ್ಲ ಪೂಜೆಯನ್ನು ಮಾಡಿದ ಫಲಿತಾಂಶದ ಪುಣ್ಯ ನಿಮಗೆ ಸಿಗುತ್ತೆ. ಒಂಬತ್ತು ದಿನಗಳ ಕಾಲ ಹೀಗೆ ಮಾಡೋದ್ರಿಂದ ಸಿಗುವ ಫಲಿತವೂ ನಿಮಗೆ ಸಿಗುತ್ತೆ. ಈ ಪಂಚಮಿ ತಿಥಿ ಇಪ್ಪತ್ತೊಂಬತ್ತನೇ ತಾರೀಕಿನ ಮಧ್ಯಾಹ್ನ ಪ್ರಾರಂಭವಾಗಿ ಮೂವತ್ತನೇ ತಾರೀಕಿನ ಮಧ್ಯಾಹ್ನದವರೆಗೆ ಇರುತ್ತೆ. ಆದ್ದರಿಂದ ನಾವು ಭಾನುವಾರ ಸಂಜೆ ಕೂಡ ಮಾಡಬಹುದು. ಭಾನುವಾರ ಮಾಡಲು ಸಾಧ್ಯ ಆಗದೇ ಇದ್ದವರು ಸೋಮವಾರ ಬೆಳಿಗ್ಗೆ ಸರಿಯಾಗಿ ಮಾಡಬಹುದು. ಈಗ ಸಾಧ್ಯವಾದಷ್ಟು ಪರಿಹಾರಗಳನ್ನು ಮಾಡಲು ಐದು ವಿಷಯಗಳನ್ನು ನಾನು ನಿಮಗೆ ಹೇಳ್ತೇನೆ. ಸಾಮಾನ್ಯವಾಗಿ ನಾವು ಸಾಮಾನ್ಯ ರೀತಿಯಲ್ಲಿ ದೀಪವನ್ನು ಬೆಳಗಿಸುತ್ತಲೇ ಇರ್ತೇವೆ. ದೇವರ ಮನೆಯ ಪೂಜಾ ಕೋಣೆಯಲ್ಲಿ ಅದು ಇಲ್ಲದಿದ್ದರೆ ಅನೇಕರ ಬ ಜನರ ಬಳಿ ವಾರಾಹಿ ಅಮ್ಮನವರ ಫೋಟೋ ಅಥವಾ ವಿಗ್ರಹ ಇರೋದಿಲ್ಲ. ಈ ನವರಾತ್ರಿಯ ಸಮಯದಲ್ಲಿ ತಮ್ಮ ಬಳಿ ವಾರಾಹಿ ಅಮ್ಮನ ಫೋಟೋ ಅಥವಾ ವಿಗ್ರಹ ಇಲ್ಲ ಅಂತ ಹೇಳುವವರು ವೀಳ್ಯದ ಎಲೆಯ ಮೇಲೆ ಅರಿಶಿನ ಪೇಸ್ಟ್ ಮಾಡಿ. ನೀವು ಆ ಹಳದಿ ಪೇಸ್ಟನ್ನು ದೇವತೆ ಅಂತ ಪರಿಗಣಿಸಬಹುದು, ಅಥವಾ ನೀವು ಅದನ್ನು ಪಿರಮಿಡ್ನಲ್ಲಿ ದೀಪದಿಂದ ಅಲಂಕರಿಸಿ, ಹೂಗಳಿಂದ ಅಲಂಕರಿಸಿ ಈ ಆ ಪಿರಮಿಡ್ ದೀಪವನ್ನು ವಾರಾಹಿ ದೇವತೆ ಅಂತ ಪರಿಗಣಿಸಿ ಪೂಜಿಸಬಹುದು. ನಾವು ಇದನ್ನು ಅನೇಕ ವಿಡಿಯೋಗಳಲ್ಲಿ ನೋಡಿದ್ದೇವೆ. ಎಂದಿನಂತೆ ವಾರಾಹಿ ಅಮ್ಮನಿಗೆ ಅದೇ ರೀತಿ ಮಾಡಿ. ಮೊದಲನೆಯದಾಗಿ ನೀವು ಒಂದು ಹಿಡಿ ಸೋರೆಕಾಯಿಯನ್ನು ತೆಗೆದುಕೊಂಡು ಒಂದು ಹಳ್ಳಿನಲ್ಲಿರುವ ದೀಪದ ಮೇಲೆ ಐದು ಹನಿಗಳನ್ನು ಹಾಕಿ, ಅದರ ಮೇಲೆ ಐದು ಹನಿಗಳನ್ನು ಹಾಕಿ, ನಂತರ ಐದು ಹನಿ ಕೆಂಪು ಮತ್ತು ಆ ಕೆಂಪು ಬಣ್ಣವನ್ನು ಹಾಕಿ. ಆದರೆ ನೀವು ಸೋರೆಕಾಯಿಯ ಮೇಲೆ ದೀಪವನ್ನು ಹಾಕಿದಾಗ ನಿಮಗೆ ಅಪಾರ ಸಂಪತ್ತು ಸಿಗುತ್ತೆ. ಒಂದು ಹಿಡಿ ಸೋರೆಕಾಯಿ ನಿಮ್ಮಲ್ಲಿ ಒಂದು ತಟ್ಟೆ ಇದ್ದರೆ ಅದನ್ನು ಒಂದು ತಟ್ಟೆಯಲ್ಲಿ ಇರಿಸಿ, ಅದರಲ್ಲಿ ಐದು ಕೆಂಪು ಒತ್ತುಗಳನ್ನು ಹಾಕಿ. ಅವು ತುಂಬ ಒಳ್ಳೆಯದು ಮತ್ತು ಶಕ್ತಿಶಾಲಿ. ಅಂದರೆ ನೀವು ಕೇಸರಿಯಲ್ಲಿ ನೆನೆಸಿದ ನಂತರ ಒತ್ತುಗಳನ್ನು ಸಹ ಹಾಕ್ಬೋದು. ಅವರು ಕೆಂಪು ಒತ್ತುಗಳನ್ನು ಮಾರಾಟ ಮಾಡ್ತಾರೆ, ಅದನ್ನು ಸಹ ಬಳಸ್ಬೋದು. ಪಂಚಮಿಯ ತಾಯಿಯಾಗಿರುವುದರಿಂದ ಐದು ಒತ್ತುಗಳನ್ನು ಹಾಕಿ. ಐದು ಒತ್ತುಗಳನ್ನು ಅಂದರೆ ಇಲ್ಲಿ ಹೇಳುತ್ತಿರುವುದು ಸೋರೆಕಾಯಿಯನ್ನು ಕಟ್ ಮಾಡಿ ಅದರ ಮೇಲೆ ಕೆಂಪು ಕುಂಕುಮ ಅಥವಾ ಆರೆಂಜ್ ಕಲರ್ದು ಹಚ್ಚಬೇಕು. ಅದನ್ನು ದೀಪ ಮಾಡಿ ಇಡಬೇಕು. ಈ ಥರ ಹೇಳ್ತಾ ಇರೋದು. ಅದಕ್ಕೆ ಧೂಪ ದ್ರವ್ಯ ಎಲ್ಲವನ್ನು ಹಾಕಬೇಕು. ಹೀಗೆ ಮಾಡಿ ಎಲ್ಲ ಸಕಾರಾತ್ಮಕ ಶಕ್ತಿಯನ್ನು ಅದು ಸೃಷ್ಟಿಸುತ್ತೆ. ಇನ್ನು ಎರಡನೆಯದಾಗಿ, ಯಾರ ಮನೆಯಲ್ಲಿ ಆದರೂ ಶುಭ ಕಾರ್ಯಗಳು ನಡೆದರೆ ನಮ್ಮ ಮಗಳ ಮದುವೆ ಶೀಘ್ರದಲ್ಲೇ ನಡೆಯುತ್ತೆ ಅಂತ ನೀವು ಭಾವಿಸಿದಾಗ ಐದು ಅರಿಶಿನ ಕೊಂಬುಗಳನ್ನು ಹಾರವಾಗಿ ಕಟ್ಟಿ ವಾರಾಹಿ ಅಮ್ಮನನ್ನ ಕುತ್ತಿಗೆ ಹಾಕಬೇಕು. ಅದನ್ನ ಕುತ್ತಿಗೆ ಹಾಕಿ ನಂತರ ನೀವು ಅದನ್ನು ತುಳಿಯದ ಅಥವಾ ಹರಿಯದ ನೀರಿನಲ್ಲಿ ಬಿಡಬಹುದು. ವಾರಾಹಿ ಅಮ್ಮನವರ ಫೋಟೋ ಇಲ್ಲ ಎಂದು ಭಾವಿಸುವವರು ನೀವು ಹತ್ತಿರದ ಯಾವುದೇ ತಾಯಿಗೆ ಹೋಗಿ ಬನ್ನಿ, ಅಂದರೆ ಯಾವುದಾದ್ರೂ ಅಮ್ಮನವರ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಿಮ್ಮ ಮನೆಯಲ್ಲಿ ಮದುವೆ ಆಗಲು ಮತ್ತು ಶುಭ ಕಾರ್ಯಗಳು ನಡೆಯಬೇಕೆಂದು ಬಯಸಿದರೆ ನೀವು ಅವರ ಹೆಸರನ್ನು ಉಲ್ಲೇಖಿಸುವ ಮೂಲಕ ಅವರಿಗೆ ಒಂದು ಚೂರು ನೀಡಬಹುದು. ಇದನ್ನು ಶುಭ ಕಾರ್ಯಗಳಿಗೂ ಬಳಸಬಹುದು. ಇನ್ನು ಮೂರನೆಯದಾಗಿ ಜಾಯಿಕಾಯಿ. ಕೇವಲ ಒಂದು ಜಾಜಿಕಾಯಿ. ಈ ಜಾಜಿಕಾಯಿ ನಿಮಗೆ ಎಷ್ಟು ಹಣ ಬರಬೇಕೆಂದು ನೀವು ಬಯಸಿದಾಗಲೆಲ್ಲ ಅಥವಾ ನೀವು ಹೆಚ್ಚು ಪಡೆಯಲು ಬಯಸುವ ಯಾವುದಕ್ಕೂ ಕೂಡ ಕೆಲವರು ಆಭರಣಗಳು ನಿಮಗೆ ಬರಬೇಕೆಂದು ಹೇಳ್ತಾರೆ, ಕೆಲವರು ಹಣ ನಮಗೆ ಬೇಕಂತ ಹೇಳ್ತಾರೆ, ಕೆಲವರಿಗೆ ಧಾನ್ಯ ಬೇಕಂತಾರೆ, ಕೆಲವರು ಹೆಚ್ಚು ಬೆಳೆ ಬೆಳಿಬೇಕು, ಹೀಗೆ ಏನಾದರೂ ಹೇಳ್ತಾ ಇರ್ತಾರೆ. ಅವರಿಗೆ ಅದು ಎಲ್ಲ ಕೂಡ ಸೇರುತ್ತೆ, ಏಕೆಂದರೆ ಅದು ಅವರ ವೃತ್ತಿ. ಆದ್ರಿಂದ ಯಾವುದೇ ವೃತ್ತಿಯಲ್ಲಿರುವವರು ಅವರು ಬಹಳಷ್ಟು ಹಣವನ್ನು ಪಡೆಯಲು ಬಯಸಿದಾಗ ಅವರು ತಮ್ಮ ಒಂದು ಜಾಜಿಕಾಯಿಯನ್ನ ಇಡಬೇಕು. ನಿಮ್ಮ ಉದ್ದೇಶವನ್ನ ಹೇಳಿ ಅದನ್ನು ಇಡೀ ರಾತ್ರಿ ಐದು ರಾತ್ರಿಗಳವರೆಗೆ ಅಲ್ಲಿಯೇ ಬಿಡಿ ಮತ್ತು ಮರುದಿನ ನೀವು ಅದನ್ನು ಎಲ್ಲಿ ಇಟ್ಟಿರ್ತೀರೋ ಅದನ್ನ ಅಲ್ಲಿ ಪೂಜೆ ಮಾಡಿ. ವ್ಯಾಪಾರ ಸ್ಥಳದಲ್ಲಿ ನೀವು ಧಾನ್ಯವನ್ನ ಇಡುವ ಕೋಣೆಯಲ್ಲಿ ಅಥವಾ ನೀವು ಬೇರ್ನಲ್ಲಿ ಎಲ್ಲಿ ಬೇಕಾದರೂ ಅಲ್ಲಿ ಇಡಬಹುದು. ಅದು ಐದು ದಿನಗಳವರೆಗೆ ಜಾಜಿಕಾಯಿಯನ್ನ ಪೂಜೆ ರೂಮಲ್ಲಿ ಇಡಬೇಕು. ನೀವು ಅದರಲ್ಲಿ ಅರ್ಧವನ್ನು ಒಡೆದು ನುಣ್ಣಗೆ ಪುಡಿ ಮಾಡಿ ಬೆಳಗಿದ ದೀಪದಲ್ಲಿ ಹಾಕಿದ್ರೆ ಅದು ಉತ್ತಮ ಪರಿಮಳವನ್ನು ನೀಡುತ್ತೆ ಮತ್ತು ನಿಮಗೆ ಲಕ್ಷ್ಮಿಯ ಅನುಗ್ರಹ ಕೂಡ ಸಿಗುತ್ತೆ. ನೀವು ಖಂಡಿತವಾಗಿ ಇದನ್ನು ಸಹ ಮಾಡಬಹುದು. ಇನ್ನು ಪಚ್ಚ ಕರ್ಪೂರ ಏನಿದೆ ಅದನ್ನ ದೀಪದಲ್ಲಿ ಹಾಕಿದಾಗ ಅದು ಉತ್ತಮ ಪರಿಮಳವನ್ನು ನೀಡುತ್ತೆ. ನಾವು ಅನೇಕ ವಿಡಿಯೋಗಳಲ್ಲಿ ಹೇಳಿದ್ದೇವೆ ಆಗಲೇ. ಜಾಜಿಕಾಯಿ ಪುಡಿಯು ನಮಗೆ ಒಳ್ಳೆಯ ಶಕ್ತಿಯನ್ನ ಕೊಡುತ್ತೆ. ಆದ್ರಿಂದ ನೀವು ಈ ಎರಡು ಒಟ್ಟು ಫಲಿತಾಂಶಗಳನ್ನ ಪಡೆಯಲು ಬಯಸಿದರೆ ನೀವು ಎರಡು ಕೂಡ ಹಾಕಬಹುದು. ಇನ್ನು ಪಂಚಮಿಯ ದಿನದಂದು ಕೇವಲ ಒಂದು ಜಾಜಿಕಾಯಿಯನ್ನ ದೇವಿಯ ಮುಂದೆ ಇರಿಸಿ ಮತ್ತು ಸಂಕಲ್ಪ ಮಾಡಿ ಮತ್ತು ಮರುದಿನ ಮರುದಿನ ನೀವು ಅದನ್ನು ಎಲ್ಲಿ ಇಡಬೇಕಂತ ಬಯಸ್ತೀರೋ ಆ ಸ್ಥಳದಲ್ಲಿ ಇಡಬೇಕು. ನೀವು ಅದನ್ನು ಹಾಕಿದ್ರೆ ನಿಮಗೆ ಡಬಲ್ ಗುಣ ನಿಮಗೆ ಸಿಗುತ್ತೆ, ಹಣ ಎಲ್ಲವೂ ನಿಮಗೆ ಡಬಲ್ ಡಬಲ್ ಸಿಗುತ್ತೆ, ಸಂಪತ್ತು ಡಬಲ್ ಸಿಗುತ್ತೆ, ವ್ಯವಹಾರದಲ್ಲಿ ಹಣ ಡಬಲ್ ಆಗುತ್ತೆ, ಧಾನ್ಯ ಡಬಲ್ ಬರುತ್ತೆ. ಹೀಗೆ ಪಂಚಮಿ ದಿನ ತುಂಬಾ ವಿಶೇಷವಾದ್ದು. ಪಂಚಪತ್ರವನ್ನ ಅಲ್ಲಿ ಸ್ವಚ್ಛಗೊಳಿಸಬೇಕು. ಅದರಲ್ಲಿ ಉತ್ತಮವಾದ ಶುದ್ಧವಾದ ನೀರನ್ನು ಹಾಕಿ ಮತ್ತು ಅದರಲ್ಲಿ ಒಂದು ಏಲಕ್ಕಿ ಹಾಕಿ, ಅಲ್ಲದೆ ಒಂದು ಲವಂಗ ಮತ್ತು ಒಂದು ಏಲಕ್ಕಿಯನ್ನ ತುಂಡುಗಳನ್ನಾಗಿ ಮಾಡಿ ಪುಡಿ ಮಾಡಿ ಐದು ತುಳಸಿ ಎಲೆಗಳನ್ನ ಸೇರಿಸಿ ನೀರಿಗೆ ಸ್ವಲ್ಪ ಪಚ್ಚ ಕರ್ಪೂರ ಸೇರಿಸಿ, ಸಾಧ್ಯವಾದರೆ ಕರಿಬೇವನ್ನ ಸೇರಿಸಿ ವಾರಾಹಿ ಅಮ್ಮನ ಮುಂದೆ ಇರಿಸಿ ನಿಮ್ಮ ಆಸೆಯನ್ನ ಈಡೇರಿಸಬೇಕಂತ ತಾಯಿಯನ್ನ ಕೇಳಿ. ಆ ನೀರನ್ನ ರಾತ್ರಿ ಇಡೀ ಅಮ್ಮನ ಮುಂದೆ ಇಟ್ಟ ನಂತರ ನೀವು ಅದನ್ನು ನಿಮ್ಮ ಮನೆಯ ಎಲ್ಲ ಕೋಣೆಗಳಲ್ಲಿ ಮತ್ತು ಮನೆಯ ಸುತ್ತಲೂ ಹರಡಿದರೆ ಅಮ್ಮನ ರಕ್ಷಣಾ ರಕ್ಷಣೆಯಿಂದ ನೀವು ವರ್ಷದವರೆಗೂ ಇದು ಕಾಯ್ತಾ ಇರುತ್ತೆ. ಅದರಲ್ಲಿ ಅಮ್ಮನ ಅನುಗ್ರಹ ಹೆಚ್ಚಾಗಿರುತ್ತೆ ಮತ್ತು ಆ ನೀರು ಅಮ್ಮನ ಶಕ್ತಿಯ ರೂಪವಾಗಿ ರೂಪಾಂತರಗೊಳ್ಳುತ್ತೆ. ಆದ್ರಿಂದ ನಾವು ಆ ನೀರನ್ನು ನಮ್ಮ ಮನೆಯ ಸುತ್ತಲೂ ಮತ್ತು ಮನೆಯೊಳಗೆ ಸಿಂಪಡಿಸಿದಾಗ ನಾವು ಯಾವುದೇ ಕೀಟಗಳು ಅಥವಾ ರೋಗಗಳಿಂದ ಪ್ರಭಾವಿತ ಆಗೋದಿಲ್ಲ. ಆ ನೀರನ್ನು ಆ ಪೂಜೆ ಮಾಡೋ ಟೈಮಲ್ಲಿ ಮುಚ್ಚಿ ಇಡಬಾರ್ದು. ವಾರಾಹಿ ದೇವಿಯು ರಕ್ಷಣೆಯ ಕವಚದಂತೆ ನಮ್ಮನ್ನು ಕಾಪಾಡ್ತಾರೆ. ಕುಂಕುಮವನ್ನು, ಆ ಅಮ್ಮನವರ ಕುಂಕುಮವನ್ನು ತೆಗೆದುಕೊಂಡು ಆ ಹೆಸರುಗಳನ್ನು ಹೇಳು ಹೇಳುತ್ತಾ ಓಂ ವಾರಾಹಿ ದೇವಿಯೇ ನಮಃ ಅಂತ ಪಠಿಸಬೇಕು. ಒಂದು ಹೆಸರು ಕೂಡ ಸಾಕು. ಅಥವಾ ನರಪವಿ ಅಥವಾ ದಂಡನಾಯಕಿ ಪಂಚಮಿ, ಓ ಪಂಚಮಿ ದೇವಿಯೇ ನಮಃ, ಈ ಈ ರೀತಿ ಹೆಸರು ತೆಗೆದುಕೊಂಡು ವಾರಾಹಿ ಅಮ್ಮನವರ ವೀಳೆ ಎಲೆ ಮೇಲೆ ನೂರ ಎಂಟು ಬಾರಿ ಅರ್ಚನೆಯಂತೆ ಇರಿಸಿ ಪೂಜೆ ಮಾಡಬೇಕು. ಆ ಕುಂಕುಮವನ್ನು ಪ್ರತಿದಿನ ಧರಿಸಬೇಕು. ಇದರಿಂದ ಗಂಡ ಹೆಂಡತಿಯ ಸಂಬಂಧ ಗಟ್ಟಿಯಾಗುತ್ತೆ.
ಇದು ದೀರ್ಘಕಾಲೀನ ಶುಭ ದಿನಗಳಾಗಿರುತ್ತೆ. ನಾವು ಆ ಕುಂಕುಮವನ್ನು ತೆಗೆದುಕೊಂಡು ಅದನ್ನು ದಿನಚರಿಯಾಗಿ ಇಡಬಹುದು ಅಷ್ಟೇ ಫ್ರೆಂಡ್ಸ್. ಈ ಆಷಾಢ ನವರಾತ್ರಿ ಪಂಚಮಿ ತಿಥಿಯ ದಿನದ ಪಂಚಮಿ ಈ ತಿಥಿಯ ದಿನದಂದು ಈ ಐದು ಕೆಲಸಗಳನ್ನು ಮಾಡಿ ನಿಮಗೆ ಅದ್ಭುತ ಫಲಿತಾಂಶಗಳು ಸಿಗಬೇಕು ಮತ್ತು ದೇವಿಯ ಆಶೀರ್ವಾದ ಕೂಡ ಸಿಗುತ್ತೆ. ನೀವು ಐದನ್ನು ಮಾಡಲು ಸಾಧ್ಯ ಇಲ್ಲದಿದ್ರೆ ಖಂಡಿತವಾಗಿಯೂ ಎಲ್ಲ ಸಾಧ್ಯ ಆಗುತ್ತೆ. ಒಂದು ವೇಳೆ ಆಗಿಲ್ಲ ಅಂದರೆ ಒಂದಾದರೂ ಮಾಡಬಹುದು. ಎಲ್ಲವನ್ನೂ ಬಯಸುವವರು ಎಲ್ಲವನ್ನೂ ಮಾಡಬಹುದು ಅಷ್ಟೇ. ಫ್ರೆಂಡ್ಸ್, ಇಂದಿನ ವಿಡಿಯೋ ಮತ್ತೊಂದು ಇನ್ನೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಸರ್ವೇ ಜನೋ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.